ವಿಕಾರಂ ತ್ಯಾಗರು ಪಶ್ಚಾತ್ ತಕಾರಂ ತತ್ವಬೋಧಕ ಅಂತಾರೆ. ಗೀತಾವಾಕ್ಯಮಿದಂ ಸರ್ವಂ ಮುಮುಕ್ಷುಭಿಃ ಅಂತೇಳಂತಾರೆ. ವಿಕಾರ ಅನ್ನುವಂಥದ್ದು ಏನಪ್ಪ ಯಾವ ತ್ಯಾಗವನ್ನು ಹೇಳುವಂಥದ್ದಾಗಿತ್ತು ಅಂತ, ಬಿಡಬೇಕು ಅಂತ, ಯಾವುದೋ ದುಃಖವನ್ನು ಕೊಡುವಂಥದ್ದಾಗೈತಿ. ದೃಶ್ಯವಾಗಿರ್ತಕ್ಕಂಥ ನಾಮರೂಪಾತ್ಮಕ ಏನು ಪ್ರಪಂಚ ಅನ್ನುವಂಥದ್ದದ, ಇದೆಲ್ಲ ದುಃಖಮಯವಾಗಿರ್ತಕ್ಕಂಥದ್ದು ಅಂತಾರೆ. ಇದನ್ನು ಏನಪ್ಪ ಗುರುವಿನ ಮುಂದೆ ಕುಂತುಕೊಂಡು ಶ್ರವಣ ಮಾಡಿ ಏನು ಮಾಡಬೇಕು ಅಂತ ಕೇಳಿದ್ರೆ ತಿಳ್ಕೋಬೇಕು ಅನ್ನುವಂಥ ವಿಷಯವನ್ನು ಇಲ್ಲಿ ಪ್ರತಿಪಾದನೆ ಮಾಡುವಂಥವರಾಗಿದ್ದಾರೆ. ಅದಕ್ಕಾಗಿ ತ್ಯಾಗ ಅಂದರೆ ಮಿಥ್ಯ ಅಂತ. ಜಗತ್ತನ್ನುವಂಥದ್ದು ಮಿಥ್ಯದ, ಜಗತ್ತಿಗೆ ಆಧಾರಧಿಷ್ಠಾನ ಭೂತವಾಗಿರತಕ್ಕಂಥ ಪರಿಪೂರ್ಣವಾದ ಪರಬ್ರಹ್ಮ ಸ್ವರೂಪ ಅನ್ನುವಂಥದ್ದದ. ಅಂಥ ಪರಬ್ರಹ್ಮ ಸ್ವರೂಪವೇ ನೀನಿದ್ದೀಯ ತಿಳಿ ಪ್ರಕಾರವಾಗಿ ಯಾವ ಭಗವಂತನು ಅರ್ಜುನಿಗೆ ಉಪದೇಶ ಮಾಡುವಂಥವನಾಗಿದ್ದ. ಅವನಿಗೆ ಮೋಹ ಮಮಕಾರ ಅನ್ನುವಂಥದ್ದು ಬಂದಿತ್ತು. ಆ ಮಮಕಾರವನ್ನು ಎಲ್ಲ ಏನಪ್ಪ ಕಳೆದು ಬಿಟ್ಟ ಅಂತ. ಅದಕ್ಕಾಗಿ ಏನು ಅಂತೀರ ಮೋಹ ನಷ್ಟ ಅಂತೇಳಿ ಅಂತಾರೆ. ನನ್ನ ಮೋಹ ಅನ್ನುವಂಥದ್ದೆಲ್ಲ ನಷ್ಟಾಗಿ ಹೋಯಿತು. ನಿರ್ವಿಕಾರವಾಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪವೇ ನಾನಿದ್ದೇನು, ಇನ್ನು ಮೇಲೆ ಏನು ಕರ್ತವ್ಯಗಳನ್ನು ನೀ ಹೇಳ್ತಿ ಹೇಳು, ನಾನು ಮಾಡುವಂಥವನಾಗಿ ಅಂತೇಳಿ ಈ ಪ್ರಕಾರವಾಗಿ ಅರ್ಜುನನು ಯಾವ ಭಗವಂತನ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳಿಕೊಳ್ಳತಕ್ಕಂಥವನಾದ ಅಂತ. ಅದಕ್ಕಾಗಿ ಈ ಪ್ರಕಾರವಾಗಿ ಏನು ಅಂತ ಹೇಳಿ ಕೇಳಿದ್ರೆ ಇಂಥ ಯಾವ ಗೀತಾ ಅನ್ನುವಂಥದ್ದು ತಕಾರಮ ತತ್ವ ಬೋಧಕ ಅಂತಾರೆ. ತಕಾರ ಅನ್ನುವಂಥದ್ದು ತತ್ವ ಅಂತ. ತತ್ವದಲ್ಲಿ ಹದಿನೇಳು ತತ್ವ, ಇಪ್ಪತ್ತೈದು ತತ್ವ, ನಲ್ವತ್ತ ಏನು ಅಂತ ಹೇಳಿ ಕೇಳಿದ್ರೆ ಮೂವತ್ತಾರು ತತ್ವ, ನಲವತ್ತೆರಡು ತತ್ವಗಳು, ಎಂಬತ್ತೈದು ತತ್ವಗಳು, ನೂರ ಎಂಟು ಯಾವ ತತ್ವಗಳನ್ನು ಈ ದೃಶ್ಯವಾಗಿರ್ತಕ್ಕಂಥ ಪದಾರ್ಥಗಳಲ್ಲಿ ಹೇಳುವಂಥವರಾಗಿದ್ದಾರೆ. ಅಂದಾಗಿ ಇವೆಲ್ಲ ಪ್ರಪಂಚದಲ್ಲಿ ಇರುವಂಥವಾಗಿದ್ದಾವಂತ. ಆದರೆ ಇವಕ್ಕೆಲ್ಲ ಸರ್ವ ತತ್ವಗಳಿಗೆ ಆಧಾರಧಿಷ್ಠಾನ ಭೂತವಾಗಿರ್ತಕ್ಕಂಥ ಶುದ್ಧ ಚೈತನ್ಯ ಪರಬ್ರಹ್ಮ ಸ್ವರೂಪ ಅನ್ನುವಂಥದ್ದು ಏನದ ಅದುವೇ ನೀನು ಅಂತೇಳಿ ಈ ಪ್ರಕಾರವಾಗಿ ಗುರುಗಳು ತಿಳಿಸುವಂಥವರಾಗಿದ್ದಾರು ಅಂತ. ಅದಕ್ಕಾಗಿ ಈ ಪ್ರಕಾರವಾಗಿ ಇಂಥ ಯಾವ ದಿವ್ಯವಾಗಿರ್ತಕ್ಕಂಥ ಈ ಗೀತೋಪದೇಶವನ್ನು ಇವತ್ತು ಇಡುವಂಥವರಾಗಿದ್ದಾರೆ. ಭಾಳ ಸಂತೋಷ. ಅದಕ್ಕಾಗಿ ಯದ್ದದಾಚರತಿ ಶ್ರೇಷ್ಠ ತತ್ತ ದೇವೇತರೋ ಜನಾ ಸಯತ್ ಪ್ರಮಾಣಂ ಕುರುತೆ ಲೋಕಸ ಲೋ ಲೋಕಸ ಪ್ರವರ್ತತೆ ಅನ್ನುವಂಥ ವಿಷಯವನ್ನು ಇಲ್ಲಿ ಪ್ರತಿಪಾದನೆ ಮಾಡುವಂಥವರಾಗಿದ್ದಾರೆ. ಏನಂತಾರೆ ಒಂದು ಕೇಳಿ, ಯದದ್ದಾಚರತಿ ಶ್ರೇಷ್ಠ, ಯಾವ ಶ್ರೇಷ್ಠರನ್ನುವಂಥವರು ಜ್ಞಾನಿಗಳು, ಯಥಾರ್ಥವಾದ ಸ್ವರೂಪವನ್ನು ತಿಳ್ಕೊಂಡಿರ್ತಕ್ಕಂಥ ಬ್ರಹ್ಮಜ್ಞಾನಿಗಳು, ಬ್ರಹ್ಮಾಕಾರ ವೃತ್ತಿ ಒಳಗಿರ್ತಕ್ಕಂಥವರು ಅವರೇನು ಹೇಳ್ತಾರಪ್ಪ ಅಂತೀರ, ಆ ಪ್ರಕಾರವಾಗಿ ಎಲ್ಲ ಮುಮುಕ್ಷುಗಳು ಅಂತಕ್ಕಂಥವರು ಆಚರಣೆಯೇ ಮಾಡಬೇಕು ಅಂತಾರೆ. ಇದು ಕರ್ಮಕಾಂಡ ಅಂತಾರೆ. ಕರ್ಮಕಾಂಡದಲ್ಲಿ ಯಾವ ಕರ್ಮವನ್ನು ಪ್ರತಿಪಾದನೆ ಮಾಡ್ತಾರೆ. ಕರ್ಮದಲ್ಲಿ ಒಂದು ನಿಷಿದ್ಧ ಕರ್ಮ, ಒಂದು ವಿಹಿತ ಕರ್ಮ ಅನ್ನುವಂಥ ಎರಡು ಕರ್ಮಗಳದಾವು. ನಿಷಿದ್ಧ ಕರ್ಮ ಅನ್ನುವಂಥದ್ದು ಬಿಡಲಿಕ್ಕೆ ಯೋಗ್ಯವಾಗಿರುವಂಥದ್ದು, ವಿಹಿತ ಕರ್ಮ ಅನ್ನುವಂಥದ್ದು ತೆಗೆದುಕೊಳ್ಳಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು. ಇಂಥ ವಿಹಿತ ಕರ್ಮದಿಂದ ನಾವು ಏನು ಮಾಡಬೇಕು ಅಂದ್ರೆ ಅಂತಃಕರಣ ಪರಿಶುದ್ಧ ಮಾಡ್ಕೋಬೇಕು ಅಂತಾರೆ. ಅಂದರೆ ಏನಪ್ಪ ಅಂದ್ರೆ ಮಲದೋಷ ಅನ್ನುವಂಥದ್ದು ಹೋಗ್ಬೇಕಾದ್ರೆ ಕರ್ಮ ಮಾಡಬೇಕು ಅಂತೇಳಿ ಅಂತಾರೆ. ಮಲದೋಷ ಅಂದರೆ ಪಾಪ ಅಂತ. ಈ ಪಾಪ ಅನ್ನುವಂಥದ್ದು ಶರೀರ, ವಾಣಿ, ಮನಸ್ಸು ಅನ್ನತಕ್ಕಂಥ ಈ ತ್ರಿಕರಣಗಳದಾವು. ಈ ತ್ರಿಕರಣಗಳಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು ಏನಂತಂದ್ರೆ ಪಾಪದ. ಈ ಪಾಪ ಅನ್ನುವಂಥದ್ದು ಮಾತ್ರವಾದ್ರೆ ಏನಾಕತಿ ಅಂತಂದ್ರೆ ಅಂತಃಕರಣ ಪರಿಶುದ್ಧ ಆಕತಿ ಅಂತ. ಶುದ್ಧ ಅಂತಃಕರಣದಲ್ಲಿ ಒಂದು ಮಾತು ಹೇಳಿದರೆ ಸಾಕು, ಏನಪ್ಪ ಅಂದ್ರೆ ತನ್ನ ಸ್ವರೂಪವನ್ನು ತಿಳ್ಕೊಂಡು ಮುಕ್ತನಾಗುವಂಥವನಾಗಿದ್ದಾನು ಅಂತ. ಅದಕ್ಕಾಗಿ ಆಮೇಲೆ ಮಲದೋಷವನ್ನು ಕಳ್ಕೊಂಡ ನಂತರದಲ್ಲಿ ವಿಕ್ಷೇಪ ದೋಷ ಹೋಗ್ಬೇಕಾದ್ರೆ ಯೋಗ ಮಾಡಬೇಕು ಅಂತಾರೆ. ಯೋಗ ಅಂದರೆ ಏನಪ್ಪ ಅಂದ್ರೆ ಮಂತ್ರಯೋಗ, ಲಯಯೋಗ, ಹಠಯೋಗ, ರಾಜಯೋಗ, ಶಿವಯೋಗ ಅನ್ನುವಂಥ ಯಾವ ಯೋಗಗಳದಾವ, ಈ ಯೋಗಗಳ ಮೂಲಕವಾಗಿ ಚಂಚಲವಾಗಿರ್ತಕ್ಕಂಥ ವೃತ್ತಿ ಅನ್ನುವಂಥದ್ದು ಏನಪ್ಪ ಅಂದ್ರೆ ಇದನ್ನು ನಿಲ್ಲಿಸಬೇಕು ಅಂತಾರೆ. ಪ್ರಾಣ ಸಹಿತ ಮನಸ್ಸನ್ನು ತೆಗೆದುಕೊಂಡು ಹೋಗಿ ಭ್ರುಕುಟಿ ಸ್ಥಾನದಲ್ಲಿಡುವುದು. ಅಲ್ಲಿ ಹೋಗಿ ಕುಂತಿ ಅಂದ್ರೆ ಮುಗಿದು ಹೋತು. ಆಮೇಲೆ ಏನಪ್ಪ ಅಂದ್ರೆ ಮೂಲಾಧಾರದಲ್ಲಿರ್ತಕ್ಕಂಥ ಯಾವ ಭ್ರುಕುಟಿಯಲ್ಲಿರ್ತಕ್ಕಂಥ ಪ್ರಾಣ ಸಹಿತ ಮನಸ್ಸನ್ನು ಏನು ಮಾಡ್ತಾರಪ್ಪ ಅಂದ್ರೆ ಮೂಲಾಧಾರದಲ್ಲಿ ತಂದಿಡ್ತಾ ಇದ್ದಾರೆ ಅಂತ. ಯಾವಾಗ ಪ್ರಾಣ ನಿರೋಧ ಆಯಿತು ಆವಾಗ ಮನೋವೃತ್ತಿ ಅನ್ನತಕ್ಕಂಥದ್ದು ನಿರೋಧ ಹೋಗ್ತದೆ. ಯಾಕಂದ್ರೆ ಮನಸ್ಸು ಹೇಳುವುದ ಅದು ಅದು ಏನಪ್ಪ ಅಂದ್ರೆ ಪ್ರಾಣದ ಮೇಲೆ ಕುಂತ ಎಲ್ಲ ವ್ಯವಹಾರಗಳನ್ನು ಮಾಡುವಂಥದ್ದಾಗೈತಿ. ಪ್ರಾಣವೇ ಅದಕ್ಕೆ ಕುದುರೆ. ಆ ಕುದುರೆ ಮೇಲೆ ಕುಂತುಕೊಂಡ ಸಕಲ ಎಲ್ಲ ಇಂದ್ರಿಯಗಳ ಮೂಲಕವಾಗಿ ಸಂಚಾರ ಮಾಡಿ ಏನಪ್ಪ ಅಂದ್ರೆ ಅನಂತ ವಿಷಯಗಳ ಆಕಾರವಾಗುವಂಥದ್ದಾಗಿದೆ. ಅಂದಾಗಿ ಈ ಯಾವ ಮನಸ್ಸು ಅನ್ನತಕ್ಕಂಥದ್ದು ಏನು ಮಾಡಬೇಕು ಅಂದ್ರೆ ನಿಲ್ಲಿಸಬೇಕು ಅಂತಾರೆ. ಏಕಾಗ್ರತಾ ವೃತ್ತಿ, ಯೋಗ ಚಿತ್ತ ವೃತ್ತಿ ನಿರೋಧ. ಯೋಗದಿಂದ ಯಾವ ಚಿತ್ತಿನ ನಿರೋಧ ಅಂದ್ರೆ ಏನಪ್ಪ ಅಂದ್ರೆ ಅದು ನಿಲ್ತದ ಅಂತ. ನಿಲ್ಲಿಸುವುದು ಎಲ್ಲಿ ಪದ? ಮೂಲಾಧಾರದಲ್ಲಿ, ಹೃದಯದಲ್ಲಿ, ಭ್ರುಕುಟಿಯಲ್ಲಿ, ಬ್ರಹ್ಮರಂಧ್ರದಲ್ಲಿ, ಶಿಖಾಚಕ್ರದಲ್ಲಿ, ಪಶ್ಚಿಮ ಚಕ್ರದಲ್ಲಿ ಹೋಗಿ ಪ್ರಾಣ ಸಹಿತ ಮನಸ್ಸನ್ನು ಇಟ್ಟು ಬಿಟ್ಟು ಏನಪ್ಪ ಅಂದ್ರೆ ಹೊರಗೆ ಬರಂಗಿಲ್ಲ ಅಂತ, ಯಾವ ವಿಷಯಗಳು ಕೂಡ ಕಾಣಂಗಿಲ್ಲ. ಇದಕ್ಕೇನಂತಾರಪ್ಪ ಅಂದ್ರೆ ವಿಕ್ಷೇಪ ದೋಷ ಹೊತ್ತು ಆ ಯಾವ ಮಲದೋಷ ವಿಕ್ಷೇಪ ದೋಷವನ್ನು ಕಳ್ಕೊಂಡ ನಂತರದಲ್ಲಿ ಗುರು ಸನ್ನಿಧಿಗೆ ಹೋಗಬೇಕು ಅಂತಾರೆ. ಗುರುವಿನ ಸನ್ನಿಧಿಯಲ್ಲಿ ಇದ್ದುಕೊಂಡು ಸೇವಾದಿಗಳನ್ನು ಮಾಡಿ ಅವನಿಂದ ಯಾವ ತತ್ವೋಪದೇಶವನ್ನು ಮಾಡ್ಕೋಬೇಕು. ತತ್ವಮಸಿ ಮಹಾವಾಕ್ಯವನ್ನು ಉಪದೇಶ ಮಾಡುವಂಥವಾಗಿದ್ದಾರೆ ಜಗದ್ಗುರು ಸಿದ್ಧಾರೂಢಪ್ಪಗಳು. ತಾವು ಇಂಥ ಯಾವ ಯಥಾರ್ಥವಾದ ಸ್ವರೂಪವನ್ನು ಕಾಣಬೇಕಾದ್ರೆ ಇಡೀ ಭಾರತ ದೇಶವನ್ನು ಸಂಚಾರ ಮಾಡಿ ಎಲ್ಲ ಕಡೆ ನನಗೆ ನಿಜವಾದ ಗುರು ಸಿಗುತ್ತಾನೋ ಇಲ್ಲೋ ಅಂತೇಳಿ ತಿಳ್ಕೊಂಡು ಕಣ್ಣೀರು ಉದಿಸಿ ಏನಪ್ಪ ಅಂದ್ರೆ ನೆಲಕ್ಕೆ ಬೀಳುವಂಥವ್ರು ಆಯಿದ್ರು ಅಂತ. ಅಲ್ಲೇ ಗುಡುಗುಂಟಿ ಸಮೀಪಕ್ಕೆ. ಅವಾಗ ಏನಾಯ್ತು ಅಂತೀರಿ, ಒಬ್ಬ ಮಹಾತ್ಮ ಅನ್ನುವಂಥವು ಬಂದ. ಯಾಕಪ್ಪ ಯಾಕೆ ಅಳ್ತೀಯೋ, ಏನು ಕಳ್ಕೊಂಡು ಮನೆ ಬಿಟ್ಟು ಬಂದೇನು, ಏನು ತಪ್ಪು ಮಾಡೀನಿ? ಏನು ತಪ್ಪಿಲ್ಲಪ್ಪ, ನಾನು ಹುಟ್ಟಿದ್ದ ತಪ್ಪಾಗೈತಿ. ಈ ಭವದುಃಖ ಅನ್ನುವಂಥದ್ದು ಇದು ಎದರಿಂದ ನಿವೃತ್ತಿ ಆಕತಿ? ಎಲ್ಲ ಲಯ ಆಗ್ತಾವೆ, ಒಂದು ಉಳಿಯಂಗಿಲ್ಲ ಇದು. ಈ ಪ್ರಪಂಚದ ಲಯ ಆಕತ್ತೆ ಅಂದಾಗ ಲಯರಹಿತವಾಗಿರ್ತಕ್ಕಂಥ ವಸ್ತು ಎಲ್ಲೈತಿ, ಅಂಥ ವಸ್ತುವಿನನ್ನು ತಿಳ್ಕೋಬೇಕು ಅಂತೇಳಿ ಈ ಪ್ರಕಾರವಾಗಿ ಏನು ಅಂತೇಳಿ ನಾನು ಇಚ್ಛಾ ಮಾಡಿದ್ದೀನಿ. ಅಂದಾಗ ಏನಪ್ಪ ಅಂದ್ರೆ ಅವ್ರ ಗುರುಗಳಂದ್ರು, ಸ್ವಲ್ಪ ಮುಂದಕ್ಕೆ ಹೋಗಪ್ಪ, ಅಲ್ಲೇ ಐತೆ ನೋಡು ಗಜದಂಡ ಸ್ವಾಮಿಗಳ ಮಠ ಅಂತೇಳಿ ಹೇಳಿದಾಗ ಅಲ್ಲಿ ಬಂದು ಏನು ಮಾಡಿರಪ್ಪ ಅಂದ್ರೆ ಗುರು ಸೇವೆಯನ್ನು ಹನ್ನೆರಡು ವರ್ಷ ಮಾಡಿ ನಂತರದಲ್ಲಿ ಬ್ರಹ್ಮಜ್ಞಾನವನ್ನು ಮಾಡಿಕೊಂಡು ಅವರು ಕೊಟ್ಟಿರುವಂಥ ಯಾವ ಲಿಂಗ ಏನು ಅಂದ್ರೆ ಅವ್ರ ಪಾದಕ್ಕಿಟ್ಟರುವಂತ. ಏ ಇಡಬಾರಪ್ಪ ಅಂದ್ಕೊಂಡು ಲಿಂಗ ಮಧ್ಯೆ ಜಗತ್ ಸರ್ವಂ ಲಿಂಗ ಬಾಹ್ಯ ಪರನ್ನಾಸ್ತಿ, ಲಿಂಗದ ಒಳಗ ಎಲ್ಲ ಅದ, ಲಿಂಗದ ಹೊರಗೆ ಏನೂ ಇಲ್ಲ. ಇಲ್ಲ ಅಖಂಡ ನಿರ್ಗುಣ ಬ್ರಹ್ಮ ಭಿನ್ನ ಪ್ರತ್ಯೇಕ ಆತ್ಮ ಸ್ವರೂಪವೇ ನಾನು ಅಂತೇಳಿ ಈ ಪ್ರಕಾರವಾಗಿ ತಿಳ್ಕೊಂಡಾಗ ಅವಾಗ ಏನಪ್ಪ ಯಾವ ಗುರುಗಳು ನೀನೇನಪ್ಪ ನಿಜವಾದ ಸ್ವರೂಪವನ್ನು ತಿಳ್ಕೊಂಡು ನೀನು ಸಿದ್ಧನಲ್ಲ, ಜಗದ್ಗುರು ಸಿದ್ಧಾರೂಢ ಭಾರತಿ ಅನ್ನುವಂಥ ನಾಮಕರಣವನ್ನು ಗುರುಗಳ ಮಾಡುವಂಥವರಾಗಿದ್ದಾರೆ. ಅಂಥ ಯಾವ ದಿವ್ಯ ಸ್ಥಿತಿಯನ್ನು ತಿಳ್ಕೊಂಡು ಮತ್ತೆ ಬಂದು ಹುಬ್ಬಳ್ಳಿ ಒಳಗೆ ಎಷ್ಟೋ ಕಷ್ಟ ಆತು ಅವರಿಗೆ. ಎಷ್ಟೋ ಮಂದಿ ಬಡಿದ್ರು, ಬೆಂಕಿ ಇಟ್ಟರು, ಬಾವಿ ಒಳಗೆ ಒಗೆದ್ರು, ಮತ್ತೆ ಬಂದು ಒದಿತಾ ಇದ್ದರು. ಬೇಕಾದಾದರೂ ಕೂಡ ಆ ಕಡೆ ಏನಪ್ಪ ಲಕ್ಷ್ಯ ಇಲ್ಲ ಇಲ್ಲ. ಯಾಕಂದ್ರೆ ಈ ದೇಹನ ನಾನಲ್ಲ, ದೇಹಕ್ಕೆ ವಿಲಕ್ಷಣವಾಗಿರ್ತಕ್ಕಂಥ ಪರಿಪೂರ್ಣವಾದ ಪರಬ್ರಹ್ಮ ಸ್ವರೂಪವೇ ನಾನು ಅಂತೇಳಿ ಈ ಪ್ರಕಾರವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು. ಇಂಥ ಯಾವ ದಿವ್ಯ ಸ್ವರೂಪವನ್ನು ಕಂಡಿರುವಂಥ ಯಾವ ಗುರುಗಳ ಒಂದು ಏನಪ್ಪ ಅಂತೇಳಿ ಯಾವ ಕಾರ್ಯಕ್ರಮ ಅನ್ನುವಂಥದ್ದು ನಡ್ಕೊಂಡು ಬರುವಂಥದ್ದಾಗಿ.